ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to my channel Raj the brand. ತುಂಬ ದಿನ ಆಯಿತು ವೀಡಿಯೋ ಅಪ್ಲೋಡ್ ಮಾಡಿದೆ, ಕ್ಷಮಿಸಿ. ಆದರೆ ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ಸು ಎರಡು ಸಾವಿರದ ಇಪ್ಪತ್ತೈದು ಭರಮಸಾಗರದಲ್ಲಿ ನಡೀತಿರೋ ತರಳಬಾಳು ಹುಣ್ಣಿಮೆಯಲ್ಲಿ ಕೆಲವೊಂದು ಕಾಮಿಡಿ ಸೀನ್ಸ್ನ, ಫನ್ನಿ ಸೀನ್ಸ್ನ ಮತ್ತು ಕೆಲವೊಂದು ಚಾಲೆಂಜಸ್ನ ಅಕ್ಸೆಪ್ಟ್ ಮಾಡಿ ಅದನ್ನು ನಿಮ್ಮ ಮುಂದೆ ಇಡೋಕ್ಕೆ ಟ್ರೈ ಮಾಡ್ತಿದ್ದೀವಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಿದ್ದೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಅಂತ ಹೇಳ್ತಾ ಹಿಂದೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Let's go.
ಅಲ್ಲಿ ಊಟ ಮಾಡ್ತಿದಾರಲ್ಲ, ನೀನು ಅಲ್ಲೋಗಿ ಕುತ್ಕೊಂಡ್ರೆ ಊಟಕ್ಕೆ ಕೇಳಿದರೆ ಊಟ ಮಾಡಬೇಕು, ನೂರು ರೂಪಾಯಿ ಕೊಡ್ತೀನಿ.
ಕುತ್ಕೊಳಕ ಊಟ ಮಾಡಕ Open challenge.
Open challenge.
ಪರವಾಗಿಲ್ಲ, ಈಗೀಗ ಇವನಿಗೂ ಕೂಡ ಗಂಡಸ್ತನ ಬರ್ತಾ ಇದೆ.
ಶಶಿ, ಎಂಥ ಗಂಡ್ಸಂತ ನಾವು ಅವನಿಗೆ ಹೇಳಿದ್ವಿ.
A few moments later.
ಹಸಿರು ಕಲರ್ದು ಐತಲ್ಲ ಅದಿಡಲ್ಲಿ, ಹಸಿರು ಕಲರ್ದು ಐತಲ್ಲ ಅದಿಡು. ಹೋಗು ಹೋಗು, ಹಸಿರು ಕಲರ್ದು ಐತಲ್ಲ ಅವೆಲ್ಲ ಇಟ್ಟು ಅದೊಂದಿಡು. ಯಾರು ಹೊಡಿಯಲ್ಲ, ಹೋಗಲ್ಲ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಹೋಗಲ್ಲ, ಈಗ ಹೋಗಲ್ಲ. ಇಡು.
The plan is on.
ಅದೊಂದು ಇಕ್ಕ, ಅದೊಂದು ಅದೊಂದು ಇಡಲಿ. ಅಲ್ಲ, ಅವ್ರಿಗೆ ಏನು ಗೊತ್ತಿಲ್ಲ, ಸುಮ್ಮನೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಲ್ಲೇ ನೋಡಿ.
A few minutes later.
ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ. ನಿನ್ನ ಏನ್ ಏಯ್ ಲೋ ಆಂಗಲ್.
ಹಳೆ ಗೊತ್ತಾತ ಎರಡು ಕೋನ್ ಐಸು ಹೊಡ್ಸ್ಬಾರ್ಲಿ. ಇಷ್ಟೇನಾ? ಇಷ್ಟೇ ಹೊಡ್ಸ್ ಬಾ, ಬಾರೋ ಹಳೆ.
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ ಆತ.
ನನಗೆ ಕೋನ್ ಐಸು, ನಿನಗ
ಎರಡು ಕೋನ್ ಐಸ್ ತಗೋ. ನನಗೆ ಒಂದು ಕೋನ್ ಐಸು.
ಎರಡು ಕೋನ್ ಐಸು, ನಿನಗ ಅವನಿಗೂ ಕೋ ಏ ಮೂರು ಚೌಕೋಬಾರ ಒಂದು ಕೋನ್ ಐಸು.
ನನಗೂ ಕೋನ್ ಐಸ್ ಹೇಳು.
ಸರಿ, ನಾಲ್ಕು ಕೋನ್ ಐಸು.
ಅಣ್ಣ ನಾಲ್ಕು ಕೋನ್ ಐಸ್, ಅಣ್ಣ ಕೋನ್ ಐಸ್ ನಾಲ್ಕು.
ಅಣ್ಣ ಕೋನೇಸ್ ನಾಲ್ಕು, ಅಣ್ಣ ಕೋನೇಸ್ ನಾಲ್ಕು.
ನೀನು ಶೇಕ್ ಮಾಡ್ಬೇಡ.
ಇನ್ನೊಬ್ಬ ನಾನು ಕರ್ಕೊಳ್ಳೋತ್ಲಾಗೆ
ಹೋಗಲ್ಲ ನೀನು, ಬ್ಯಾಕ್ ಬರ. ನಾನು
ಅಣ್ಣ ಮ್ಯಾಕ್ ಬರಲ್ಲ, ನಾನು ಕೊಡಕ್ಕೆ ಒಂದ್ ಅರ್ಧ ಗಂಟೆ.
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು, ಎತ್ತರ ಮಚ್ಚು.
ಎಷ್ಟು ರೂಪಾಯಿ ಒಂದವು? ನಾಲ್ಕು ಮೂರ್ಲ ಹನ್ನೆರಡು, ನೂರ ಇಪ್ಪತ್ತು ತಮ್ಮ ಚಿಕ್ಕೋ ತಗ ದುಡ್ಡು.
ಅಣ್ಣ ಸಣ್ಣವಿಲ್ಲ, ಸಣ್ಣವಿಲ್ಲ ಅಂತೆ.
ಬರ್ರಿ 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 ಹೋಗಂಬರ್ರಿ. ಬಾ, ದುಡ್ಡು ನೀವೇ ಕೊಡೋದು, ವಾಪಸ್ ಕೊಡ್ತೀವಿ. ನನಗೆ ನನಗೆ ಬೇಡ, ಬರ್ರ ಹೋಗೋಣ.
ಏನೇ ಆಗ್ಲಿ, ನಮ್ಮಿಬ್ಬರ ಮಧ್ಯೆ ಹಣದ ವ್ಯವಹಾರ ಬರಬಾರ್ದು. ನೀನೇನೇ ಹೇಳಿದ್ರು ಖಂಡಿತ ನಾನು ಇದಕ್ಕೆ ಒಪ್ಪೋದಿಲ್ಲ.
ನಿಂಗಿದ್ದು ಬೇಕಿತ್ತ ಮಗನೇ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಅದೇ ನಿಜಕ್ಕೆ ದುಡ್ಡು ನನ್ನ ಹಣಕ್ಕೆ ಕೊಡಲ್ಲ ಅಂದ್ಬಿಟ್ಟು. ಯಾರಿಗಾರ ಫೋನ್ ಪೇ ಮಾಡಿ ಇಸ್ಕೊಂಡ್ ಕೊಡು, ನನ್ನ ಹತ್ರ ದುಡ್ಡು ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನಾನ್ ಬಡವ.
ನಾನು ಬಡವ, ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ.
ದುಡ್ಡು ಒಳ್ಳೇದಾಗ್ಲಿ, ಬೇಡ ನನಗೆ, ನನಗೆ ಶೀತ ಆಗೈತಿ.
ಅಲ್ಲಿ ಒಂದ್ ಕೊಡು, ಹೆಂಗಿದ್ರು ಕೊಡ್ತೀಯ.
ಅಣ್ಣ ಅರವತ್ತು ರೂಪಾಯಿ ಕೊಡ್ತೀನಿ, ಅಮೌಂಟ್ ಹಾಕು ಅಣ್ಣ. ಅಣ್ಣ ಒಂದು ಅರವತ್ತು ರೂಪಾಯಿ ಕೊಡೋಣ, ಫೋನ್ ಪೇ ಮಾಡ್ತೀನಿ. ಅರವತ್ತು ರೂಪಾಯಿ ಕ್ಯಾಶ್ ಇತ್ತು. ಅರವತ್ತು ರೂಪಾಯಿ ಕೊಡೋಣ, ಫೋನ್ ಪೇ ಇಲ್ಲ ಅಂತ ಅದಕ್ಕೆ. ಅರವತ್ತು ರೂಪಾಯಿ ಕ್ಯಾಶ್ ಕೊಡು, ಫೋನ್ ಪೇ ಮಾಡ್ತೀನಿ ನಾನು. ಇಲ್ಲ ಅಣ್ಣ, ಕ್ಯಾಶ್ ಐತೆ ಅರವತ್ತು ರೂಪಾಯಿ, ಫೋನ್ ಪೇ ಮಾಡ್ತೀನಿ. ಅಲ್ಲಿ ಫೋನ್ ಪೇ ಇಲ್ಲ ಅಂತ ಅದಕ್ಕೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ಅಲ್ಲ ನನ್ನ ಮಗ ಯಾವ ಥರ ಐದು ರೂಪಾಯಿ ಚಾಕ್ಲೇಟ್ ಕೊಡ್ಸಂದ್ರೆ ಕೊಡ್ಸಲ್ಲ. ಎಷ್ಟು? ಮೂವತ್ತೈದು ಮೂವತ್ತೈದು ಸತ್ತ ಮಗ. ಹಂಗೆ ಇಟ್ಕೋ, ಲಾಕ್ ಮಾಡು.
ಅಲ್ಲಿ ಒದ್ದಾಡ್ತಾನ ಮಗ. ಆಯಾ ಅದೇ ಮನೆಗೆ ಮನೆಗಿದ್ದು ಅವನೇ ಕರ್ಕೊಂಬಂದ್ ನಾನೇ ಕರ್ಕೊಂಬಂದೆ ಹೋಗಿ ಅವನ ಪಾಪ.
ಅವ್ರ ಹುಡುಗರಿಗೆಲ್ಲ ಫೋನ್ ಮಾಡ್ತಿದ್ದು. ಇವಾಗ ನನ್ ಬರ್ತದ ಸಾವುಕಾರ. ಫೋನಿಗೆ ನಾನೇ ಕೊಡ್ತಿದ್ದೀನಿ. ಹಲೋ ಏಯ್ ಬೇಡ, ಏ ಬೇಡ ಲೇ, ಹಾಕ್ಬೇಡ ಬಿಡಲಿ ಅಣ್ಣ, ಬೇಡ ಬೇಡ ಹಾಕ್ಬೇಡ, ಕೊಡು ಫೋನ್ ಪೇನು ಮಾಡ್ತೀನಿ ಅಲ್ರಿ. ಏ ಬ್ರೋ ನಾಲ್ಕರದು ಬಾ. ನಾಯಿ ಮುಷ್ಟಿ ಆಗಿತ್ತಲ್ಲ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ತಿಂತಿ ಇಲ್ಲ, ತಿಂತಿ ಇಲ್ಲ, ತಿನ್ನ, ಬೇಜಾರಾಗ್ಬೇಡ, ತಿನ್ನ.
ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ. ನನ್ನ ನನ್ನ ಒಂದು ನೋವೇನಿದೆ ಅನ್ನೋದನ್ನ ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ನೀನ್ ತಿಂತೀಯ, ನಾನು ತಿನ್ಲ?
ಅಲೇ ಮಾಡ್ಬಾರಲ್ಲೇ. ಅಲ್ಲ, ನಾನು ದುಡ್ಡು ಕೊಡ್ತೀನಿ. ಅವ್ರು ಹೇಳ್ತಾರೆ, ಹ್ಞೂ ಸುಮ್ಮನೆ ಕರ್ಕೊಂಡೋಗಿ ಕೊಡ್ಸು ಅಷ್ಟೇ. ಹೋಗ್ತೀಯ ನೀನು ಬೆಳಗ್ಗೆಗೆ? ಫಿಫ್ಟಿನಾ ಏನು ಫಿಫ್ಟಿನಾ? ಅಲ್ಲ, ಹಿಮಾಲಯಕ್ಕೆ ಐದು ರೂಪಾಯಿ ನನಗೆ ಕೇಳಿದೆ.
ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕೂಗ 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 ಕೂಗ. ಓ, ನಾವೇ ಜನ ಅಲ್ಲ ನೋಡಿ ಫ್ರೆಂಡ್ಸ್, ಬೆಂಕಿ ಹಚ್ಚ ಗೆಳೆಯರು ಇಲ್ಲಿ.
ಚೆನ್ನಾಗಿ ಗೈಬೇಕು.
ಯಾರ ಸರ್?
ನನ್ನೇ ಕಣಪ್ಪ, ಬಾರಪ್ಪ. ಲೇ ಗೈಮೆ ಗೈಮೆ ಅಂದ್ರೆ ದುಡಿಮೆ ದುಡಿಮೆ ಕಣಯ್ಯ.
ಗೈಬೇಕು ಸರ್.
ಓಯ್ ಬಾರಿ.
ಬಂದ ನನ್ ಮಗ ಬಹದ್ದೂರ್ ಗಂಡು.
ಏನೇನೈತೆ ಏನೇನೈತೆ? ಚಿಕನ್ ಬಿರಿಯಾನಿ ಐತಾ? ಮತ್ತೆ ಏನೇನೈತೆ ಅಂದ್ರೆ ಏನು? ಹಾಂ, ಮಸಾಲೆ ಮಂಡಕ್ಕಿ ಐತಾ? ಅದು ಬೇಡ ನನಗೆ, ಅನ್ನ ಸಾಂಬಾರು ತಗೋ.
ಆದ್ರೆ ಈ ದರಿದ್ರ ನನ್ನ ಮಗ, ಲೋಫರ್ ನನ್ನ ಮಗ, ಭಿಕ್ಷುಕ ನನ್ನ ಮಗ, ಕಂಜೂಸ್ ನನ್ನ ಮಗ.
ಬಾಯ್ಲೆ, ಏ ಬಾಯ್ಲೆ.
ಏನ್ ಸರ್?
ಏನು ಸರ್?
ಅನ್ನ ಕಕ್ಕನ್ ಕಳ್ಸ್ಕೊಂತೀನಿ ಸರ್.
ಅವ್ನು ಅಂಡ್ರು ಬೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಅನ್ನಕ್ಕೆ ಅನ್ನಕ್ಕೆ ಯಾವ ಸಾರು ಹಾಕ್ಕೊಂಡು ಕಲ್ಸ್ಕೊಂಡು? ಬೇಳೆ ಸಾರ, ಮೂಳೆ ಸಾರ?
ಮತ್ತೆ ಇಲ್ರಿ ವಾನ.
ಬಾರಲ್ಲೇ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಜಮಾಯಿಸಿ ಉಡಾಯಿಸಿ.
ದುಡ್ಡು ನಾನೇ ಕೊಡ್ತೀನಿ.
ಇನ್ನೇ ನಾನು ಕೊಡ್ತೀನಿ ಅಂತ ಹೇಳಿದ್ನ, ಕೊಟ್ಬಿಟ್ಟು.